ಅಲ್ಲ, ಈ ಎಂತ ಮಳೆ ಅಂತ ಆ ತರ ಹೊಡಿತೇ ಇದೆಯಪ್ಪ, ನಿಲ್ಲಂಗೆ ಕಾಣಲ್ಲ. ಎಷ್ಟೆಷ್ಟೋ ಕಡೆಗೆ ಆ ಗುಡ್ಡ ಎಲ್ಲ ಕುಸ್ತು ಬಿದ್ದು ಪಾಪ ಎಷ್ಟೆಲ್ಲ ಮಂದಿ ಸತ್ತೋಗ್ಯಾರೆ. ಥು, ನಮ್ಮಲ್ಲೊಂದು ಆ ಥರ ಇಲ್ಲಪ್ಪ. ಪಾಪ ಅವ್ರದೆಲ್ಲ ಪರಿಸ್ಥಿತಿ ಬೇಕಾ ಅಂತ ಎಂತ ಮಾಡಕ್ಕಾಗ್ತದೆ? ಏನ್ ಮಾಡಂಗೂ ಇಲ್ಲ, ನಾವೇ ಮಾಡಿದ ಕರ್ಮ ನಾವೇ ಅನ್ಭವಿಸಂಗಾಗ್ಯದೆ. ಇಂಥ ಮಳೆಲಿ ನಮ್ಮನೆ ಗುಣ್ಸು ಜಾನುವಾರನ ಹುಡ್ಕೋಬತ್ತಿ ಅಂತ ಹೋಗಿದ್ರಪ್ಪ, ಇನ್ನು ತನಕ ಪತ್ತಿಲ್ಲ. ಈ ಮಳೆ ಗಾಳಿಗೆ ಎಲ್ಲಿ ಸಿಕ್ಕಾಕೊಂಡ್ರೆ ಎಂತದೇನ, ಜಾನುವಾರೆಲ್ಲ ಸಿಕ್ಕದ್ವಾ ಏನ್ ಕತೆನೇನಪ್ಪ. ಬೆಳಿಗ್ಗೆನೆ ಬಡ್ಕೊಂಡೆ, ಮೋಡಾಗಿದೆ ಮತ್ತೆ ಜಾನುವಾರನೆಲ್ಲ ಬಿಟ್ಟು ಹೊಡೆಯೋದ್ ಬ್ಯಾಡ ಅನ್ಕೊಂಡೆ. ಕೇಳ್ಬೇಕಲ್ಲ ನನ್ ಮಾತ್ನ. ಈ ಮಳೆಲಿ ಎಲ್ಲೆಲ್ಲಿ ಹುಡ್ಕದ? ಅಲ್ಲ, ಈ ನಮ್ಮನೆ ತಮಣೆ ಎತ್ಲಾಗ ಹೋದ ಅಂತ ಬೆಳಗುನಿಂದ ಪತ್ತಿಲ್ಲ. ಆ ಈ ತರ ಮಳೆಲಿ ಇವಂಗೊಂದ್ ಕುಣಿಸ್ತದಪ್ಪ. ಆ ಸಾಲೆಗೊಂದ್ ರಜೆ ಕೊಡ್ತಾರೆ ಮಳೆ ಅನ್ಕೊಂಡು ಇವ್ನ್ ಭಾರಿ ಗಮನಕ್ಕಾಗಿ ಹೋಗ್ಯದೆ. ಸಾಲೆಲಿ ಪಾಪ ಮಕ್ಳಿಗೆಲ್ಲ ಬರಕ್ಕಾಗಲ್ಲ ಅಂತ ಮನೇಲಿ ಓದ್ಕೊಳ್ಳಿ ಅಂತ ರಜೆ ಕೊಡೋದು, ಇವಕ್ಕೆ ಮಜಾ ಇಲ್ಲಿ. ಅಯ್ಯೋ, ಒಂದ್ ರಾಶಿ ಹೋಮ್ವರ್ಕ್ ಕೊಟ್ಟಾರೆ ಅಂತ ಹೇಳ್ತಾ ಇದ್ದ ಅಮ್ಮ. ಬೆಳಿಗ್ಗೆನೆ ಎಬ್ಸು ಹೋಮ್ವರ್ಕ್ ಮಾಡ್ತೀನಿ ಅಂತ ಹೇಳ್ದವ, ಇನ್ನೂ ತನಕ ಪತ್ತೆ ಇಲ್ಲ ಮಾತ್ರ. ಎಲ್ಲಿ ಕುಣಿತಾ ಅದಾನ ಏನೇನ ಈ ಗಾಳಿ ಮಳೆಗೆ. ಅಲ್ಲ, ಮರ ಗಿರ ಎಲ್ಲಾದ್ರೂ ಹಿಡ್ಕೊ ಬಿತ್ತು ಅಂದ್ರೆ ಕೇಳ್ಬೇಕಾ? ಮೊದ್ಲೇ ಆ ಗದ್ದೆ ಅಂಚಿಗೆಲ್ಲ ಜಾರ್ತದಂಗೆ, ಇಲ್ಲ ಗದ್ದೆ ಬದಿಗೆ ಎಲ್ಲ ಆಡ್ತಿರ್ಬೇಕು. ಹೋಗಿ ನೋಡ್ಕೊಂಡಾರು ಬರ್ತೀನಿ. ಏನ್ ಮೀನ್ ಹಿಡಿಯಕ್ ಹೋಗ್ಯಾನ ಮತ್ತೆ, ಹೇಳಕ್ ಬರಿಲ್ಲ ಒಂದು. ಸಿ, ಒಂದೊಂದ್ ಮೀನ್ ಸಿಗಲ್ಲ ಅಂತೀನಿ. ದಿನಾ ಬರೋದು ಮೀನ್ ಹಿಡಿಯಕ್ ನೋಡೋದು, ಒಂದಾದ್ರೂ ಸಿಗ್ಬೇಕಾ ಅಂತ. ಓ, ಅಮ್ಮ ಬತ್ತಿದ್ದಂಗ ಕಾಣ್ತದೆ, ಸಮಾ ಬಲಿ ಬಿಡಿಸ್ತದೆ ನಂಗೆ. ಬೆಳಗುನೇ ಓದ್ಕ ಬರ್ಕ ಅಂತ ಹೇಳಿತು ಅಮ್ಮ. ನಾನು ಮೀನ್ ಹಿಡ್ಕೊ ಹೋಗೋಣ ಅಂತ ಬಂದೆ, ನನ್ನ ಕರ್ಮಕ್ ಒಂದು ಸಿಗಿಲ್ಲ ಮಾತ್ರ. ಅಲ್ಲ, ನಿಂಗೇನ್ ತಿಂದಿದ್ ಕರ್ಗಲ್ವಾ ಅಂತ? ಆ ಅಲ್ಲ, ಒಂದ್ ಬೆಳಗು ಇಟ್ಕೊಂಡ್ ನೀನು ಗದ್ದೆ ಬುಡ್ದಾಗ ಬಂದವ, ಇನ್ನೂ ತನಕ ಪತ್ತಿ ಇಲ್ಲ ನಿಂದು. ಈ ತರ ಮಳೆ ಹೊಡಿತಾ ಇದೆ. ಆ ಅದು ಇದು ಗುಡ್ಡ ಕುಸಿತ, ಮರ ಬೀಳೋದು, ಅದು ಇದು ಆತೇ ಇದೆ. ನೀನು ಇಂಥ ಮಳೆಲಿ ಬಂದಿಯಲ್ಲ. ಅಪ್ಪಾಜಿ ಜೊತೆ ಜಾನುವಾರು ಹುಡ್ಕೋ ಅಂತ ಹೇಳಿದ್ರೆ ಇಲ್ಲಿ ಬಂದ್ಕೊಂಡು ನಾಟಕ ಮಾಡ್ತಾ ಇದ್ದಾನೆ. ಅಮ್ಮ ಮೀನ್ ಹಿಡಿಯೋಣ ಅಂತ ಬಂದೆ ಕಣೆ, ಒಂದು ಸಿಗಿಲ್ಲ ನೋಡು. ಈ ತರ ಮಳೆ ಹೊಡಿತಾ ಇದೆ, ಮೀನ್ ಹಿಡಿಯೋದಂತೆ. ಶಾಲೆಗೆ ರಜೆ ಕೊಡೋದೇ ತಪ್ಪು ನೋಡು. ಪಾಪ ಮಕ್ಳಿಗೆಲ್ಲ ಬರಕ್ಕಾಗಲ್ಲ ಅಂತ ರಜೆ ಕೊಟ್ರೆ ನಿಮ್ದೊಂದ್ ಗೋಳು ಮರೆಯ. ನಿಮ್ ದೆಸೆಲ್ ಸುಖಿಲ್ಲ ಹೋಗ್ಯದೆ. ಥೋ, ಮನೆಗ್ ಹೋಗೋಣ ಅಂತಾನೆ ಹೊಂಟಿದ್ದೆ ಕಣೆ, ನೀನೇ ಬಂದೆ ನೋಡು. ನಿಂಗ್ ಒಂದ್ ಸ್ವಲ್ಪನಾರು ಭಯ ಈ ಅದ್ಲೇನಾ? ಟಿವಿಲೆಲ್ಲ ಆ ತರ ತೋರಿಸ್ತಾ ಇದಾರೆ. ಆ ನಮಗ್ ನೋಡ್ರೆ ಎದೆ ಎಲ್ಲ ಜಲ್ ಅಂತಿದೆ. ಅಂತ ಮಳೆಯಲ್ಲಿ ಹೊರಗಡೆ ಬಂದೀಯ ನೋಡ. ಥೋ, ನಮ್ ಕಡೆಲ್ಲ ಎಂತ ಆಗಲ್ಲನೇ ಅಮ್ಮ, ಅದ್ ಎಂತ ಕಾತರ ಆಡ್ತೀಯೇ? ಅದೇ ನಮ್ದೊಂದ್ ಪುಣ್ಯ. ಅಪ್ಪಾಜಿ ಪಾಪ ಒಬ್ರೇ ಜಾನುವಾರು ನೋಡ್ಕೊ ಬರಕ್ ಹೋಗ್ಯಾರೆ. ಎಂತ ಕಂಡಿಲ್ಲ ನೀನು? ಎತ್ಲ ಕಡೆ ಹೋಗ್ಯಾರ ಏನೇನ? ಆ ಜಾನುವಾರಿನ ಎಲ್ಲೆಲ್ಲಿ ಹೋಗ್ಯದ ಏನೇನಪ್ಪ? ಅವನ್ನೆಲ್ಲ ಕೂಡ್ಸ್ಕೊ ಬರೋ ತನಕ ಸಾಕ್ ಸಾಕಾಗ್ ಹೋಗ್ತದೆ. ಆ ಅಪ್ಪಾಜಿ ಹೋಗಿದ್ದೆ ನಾ ಕಾಣ್ಲಪ್ಪ, ಎತ್ಲ ಕಡೆ ಹೋಗ್ಯಾರ ಏನೇನ? ನಮ್ಮನೆ ಜಾನುವಾರ್ನ ಎಲ್ಲೂ ಕಂಡಂಗಿಲ್ಲಪ್ಪ. ಎತ್ಲ ಕಡೆ ಬಿಟ್ಟು ಹೋದಾರ ಎಂತ ದಿನ ಅಪ್ಪಾಜಿ. ಇವತ್ ಬಿಟ್ಟು ಹೊಡಿಬಾರ್ದಾಗಿತ್ ಕಣೆ. ಬಡ್ಕೊಂಡೆ ನಾನು ಬೆಳಗ್ಗೆನೆ, ಬ್ಯಾಡ ಮಳೆ ಮೋಡಾಗ್ಯದೆ ಅಂತ. ಕೇಳ್ಬೇಕಲ್ಲ ನೀವು ಅಪ್ಪ ಮಕ್ಕಳು. ಅಪ್ಪ, ಈ ಮಳೆ ನೋಡಿದ್ರೆ ಮಾತ್ರ ಥೋ, ಎಂದು ಕಾಣ್ಲಪ್ಪ ಈ ತರ ಮಳೆನ. ಎಂತಾಗಿ ಈ ತರ ಆಗ್ಯದ ಏನೇನ. ಮನ್ಸರ್ದು ಪಾಪ ಎಲ್ಲ ಜಾಸ್ತಿ ಆಗ್ಯದೆ ಮತ್ತೆ ಎಂತ ಅಲ್ಲ. ನಿಂಗೊಂದ್ ಶಾಲೆ ಶುರುವಾದ್ರೆ ಸಾಕಾಗ್ಯದ ಮರೆಯ, ನಿನ್ನನ್ನು ಕಾಯಕ್ಕಾಗಲ್ಲ ಅಂತ. ಅಮ್ಮ, ಇಷ್ಟು ಬೇಗೆಲ್ಲ ಶಾಲೆ ಶುರು ಆಗಲ್ಲ ಕಣೆ, ಈ ತರ ಮಳೆ ಹೊಡಿತೀಯದೆ ಈಗ ಶುರು ಆಗಲ್ಲ. ಮತ್ತೂ ರಾಶಿ ದಿನ ಬೇಕು ನೋಡ. ಈ ಮಳೆ ನೋಡಿದ್ರೆ ಇಷ್ಟು ಬೇಗೆಲ್ಲ ಕಮ್ಮಿ ಆಗಂಗ್ ಕಾಣಲ್ಲ. ಬ್ಯಾಡಪ್ಪ, ಶಾಲೆಗೆಲ್ಲ ಹೋಗಕ್ಕಾಗಲ್ಲ. ಮಳೆ ಕಮ್ಮಿ ಆದ್ಮೇಲೆ ಶಾಲೆ ಇಡ್ತಾರೆ ನೋಡ್ಬೇಕಾದ್ರೆ. ನಿಮ್ ಮನೇಲಿ ಕುಣಿಯಕ್ ಆತದಲ್ಲ, ಅದಕ್ಕೆ ಹಂಗ ಹೇಳೋದು. ನೀವೆಲ್ಲ ಶಾಲೆ ಮಕ್ಕಳು ದಿನ ಪ್ರಾರ್ಥನೆ ಮಾಡ್ಕೋತೀರ ಎಂತ ದಿನ ಮಳೆ ಕಮ್ಮಿ ಆಗದೆ ಹೋಲಿ ಅಂತ. ನೀವು ಹೌದು, ಮತ್ತೆ ರಜೆ ಸಿಗ್ತದಲ್ಲ. ಬೆಂಕಿ ಹೆಟ್ಟಕ್ಕೆ ನಿನ್ ರಜೆ. ಆಮೇಲೆ ರವಿವಾರ ಇರ್ತಾರೆ ನೋಡು, ಆಮೇಲೆ ಹೋಗ್ಬೇಕು. ನಾವಂತೂ ಮಳೆ ಕಮ್ಮಿ ಆಗಲಿ ಅಂತ ನೋಡಿದ್ರೆ ಪಾಪ ಎಷ್ಟೆಲ್ಲ ಮಂದಿ ಮನೆ ಮಠ ಎಲ್ಲ ಕಳ್ಕೊಂತ ಇದಾರೆ ಗೊತ್ತಾ ನಿಂಗೆ? ಅದ್ರ ಬಗ್ಗೆ ಪ್ರಾರ್ಥನೆ ಮಾಡ್ಬೇಕು, ಕಮ್ಮಿ ಆಗ್ಲಿ ಮಳೆ ಅಂತ. ಇದು ಹಂಗಲ್ಲಪ್ಪ, ನೀವು ಮೂರ್ ಹೊತ್ತು ಕುಣಿಯಕ್ಕೆ ರಜೆ ಬೇಕೇನಲ್ಲ? ಪರದೇಸಿ ತಂದು ಆತ್ಮರತಿ ಮತ್ತೆ ಹೇಳಲ್ಲ. ಸಾಕು ಕುಣ್ದಿದ್ದು, ಮನೆಗ್ ಬಾ ಈಗ. ಹ್ಞೂ ಸರಿ ಆತ್ ಕಣೆ, ಬತ್ತೀನಿ ನಡಿ.